ಏಯ್ ಹುಡುಗಿ ಕಣೋ, ಅಲ್ಲೋಡಲ್ಲಿ
ಎಲ್ಲೋ ಸೂಪರ್ ಫಿಗರು.
ಏಯ್ ಹೌದಲ್ಲೋ, ಸೂಪರ್ ಫಿಗರು.
ಸೂಪ್ ಕುಡಿಯಕ್ಕೆ ಹೋಟ್ಲಲ್ಲಿದೆ.
ನಿನ್ ಕಿವಿಲಿ ಠೋ ಠೋ ಠೋ.
ಸೋಡಾ ಕುಡಿಬೇಕಂದ್ರು ಅಂಗಡಿ ಬೇಡವಾ? ಒಳ್ಳೆ ತಿಂಡಿ ಪೋತ.
ಲೋ ಕೆಪ್ಪ, ಇದನ್ನ ಕಿವಿಲಿ ಇಟ್ಕೋ, ಅಲ್ಲೋಡು.
ಹಾ,
ಅಯ್ಯೋ, ಅವಳು ದೆವ್ವನೋ ಏನು ಅಂತ ಕನ್ಫರ್ಮ್ ಮಾಡ್ಕೊಳ್ರು. ಏಯ್ ಸುಮ್ಮನೆ ನೀನು.
ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಲಿಫ್ಟ್ ಕೊಡ್ತೀರಾ?
ಬನ್ನಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ ಬನ್ನಿ.
Thank you.
ಏ ರವಿ, ನೀ ಹಿಂದೆ ಹೋಗಿ ಕೂತ್ಕೋ. ಮುಂದೆ ಹೋದ್ರೆ ಘಾಟ್ ಸೆಕ್ಷನ್, ನೀ ಇಲ್ಲೇ ಕೂತ್ಕೊಂಡ್ರೆ ಗೇರ್ ಹಾಕಕ್ಕಾಗಲ್ಲ. ಹೋಗ್ ರವಿ, ಹಿಂದೆ ಹೋಗು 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 ಹೋಗು.
ಏಯ್ ದಬೆ, ನೀನೇ ಹೇಳ್ದೆ ಅಲ್ವಾ ನಿಂಗೆ ತುಂಬಾ ಸುಸ್ತಾಗಿದೆ ಅಂತ. ನಾನೇ ಟ್ರೈ ಮಾಡ್ತೀನಿ ಕಣೋ, ಪ್ಲೀಸ್.
ಏಯ್ ಶಾ, ಸ್ವಲ್ಪ ದೂರ ತಾನೆ, ಪರವಾಗಿಲ್ಲ ಬಿಡು, ನಾನೇ ಓಡಿಸ್ತೀನಿ. ಹೋಗು ಹೋಗು. Get in please.
ಹೋಗಿ.
ಓ, ಟೈರ್ ಬ್ಲಾಸ್ಟ್ ಆಯ್ತು.
ಏಯ್ ದಬೆ, ಬ್ಲಾಸ್ಟ್ ಆಗದೆ ಇನ್ನೇನೋ ಆಗುತ್ತೆ. ನೀನ್ ತಾನೇ ಓಡಿಸಿದ್ದು, ನಾನು ಅವಾಗ್ಲೇ ಅನ್ಕೊಂಡೆ.
ಹೋಗಲ್ಲೇ ಶಾ. ಏ ಕಪ್ಪೆ, ಇಳಿದ್ ಬರ ಇಲ್ಲಿ.
ಏನಾಯ್ತು? ಗಾಡಿ ಯಾಕೆ ನಿಂತೋಯ್ತು?
ಟೈರ್ ಹೊಡೆದೋಯ್ತು.
ಗಾಡಿ ಎಲ್ಲಾದ್ರೂ ಗುದ್ದುತ್ತಾ?
ಲೋ ಹೊಡೆದೋಯ್ತು ಟೈರು, ಟೈರ್ ಹೊಡೆದೋಯ್ತು.
ಹೊಟ್ಟೆ ಹೊಡೆದೋಯ್ತಾ? ಕೈಗೆ ಸಿಕ್ಕಿದ್ದನ್ನೆಲ್ಲ ತಿಂತಾ ಇದ್ರೆ ಹೊಟ್ಟೆ ಹೊಡೆದೋಗ್ದೆ ಇನ್ನೇನು?
ಅಯ್ಯೋ ದೇವ್ರೇ, ಇವನ ಹತ್ರ ನನ್ ಯಾಕಪ್ಪ ಸಿಕ್ಕಾಕ್ದೆ? ನನ್ ಬೇಗ ಕರ್ಕೊಂಡ್ಬಿಡ್ಬಾರ್ದಾ?
ಹಾ ಅಷ್ಟೇ. ಗಾಡಿ ಮೇಲೆ ಏನಾದ್ರೂ ಬಿದ್ದಿದ್ಯಾ ಹೇಳಿದ್ರೆ ಸಾಕಪ್ಪ, ಅದಕ್ಕೆ ಯಾಕೆ ಇಷ್ಟು ಟೆನ್ಷನ್ ಆಗ್ತೀಯಾ?
ಹೈ ನಿನ್
ಏ ಮೆತ್ತಮಣ್ಣ, ಇಳಿಲ್ಲ ಕೆಳಗಡೆ. ಕಾಲಿರೋ ಗಡನೆ ಎತ್ತಕಾಯ್ಕಿಲ್ಲ, ನೀ ಗುಂಡ್ ಕಲ್ಲು ಒಂದ್ ಒಳಕಲ್ಲು ಎತ್ತಕಾಯ್ತದ? ಇಳಿಲ್ಲ ನೀ ನಾಳೆ ಯಾಂಡಳಿ ತಂದು.
ಏಯ್, ನಾವೆಲ್ಲ ಇಲ್ಲಿ ಕಷ್ಟ ಪಡ್ತಾ ಇದ್ರೆ ನೀ ಜಮ್ಮು ಹೊಡಿತಾ ನಿಂತಿದ್ಯಾ?
ಟೈರ್ ಚೇಂಜ್ ಮಾಡೋದು ಡ್ರೈವರ್ ಕೆಲಸ. ಕಮಾನ್ ಕಮಾನ್, ಬೇಗ ಟೈರ್ ಚೇಂಜ್ ಮಾಡಪ್ಪ. ರಾತ್ರಿ ಆಗೋದ್ರೊಳಗೆ ರೆಸಾರ್ಟ್ಗೆ ಹೋಗಿ ಸೇರೋಣ.
ಏ ಕಪ್ಪೆ, ಬೇಗ ಟೈರ್ ಕೊಡ.
ಆಯ್ತಪ್ಪ.
ಹಾ
ಹಾ ಐ ಯಾಕೋ ಹೊಡೆದೆ?
ಏಯ್ ಗೂಬೆ, ಏನೋ ಹೇಳ್ದೆ? ಗಾಡಿ ಮೇಲೆ ಏನೋ ಬಿದ್ದಿದೆ ಅಂತ ತಾನೆ? ಅಲ್ಲಿ ನೋಡು, ಟೈರು ಬ್ಲಾಸ್ಟ್ ಆಗಿದೆ.
I
ಅಯ್ಯವಾ ಅಯ್ಯವಾ ಅಯ್ಯವಾ, ಯಾಕೋ ಹೊಡ್ದೆ?
ಇದನ್ನ ಮೊದ್ಲೇ ಕೊಡ್ಬೇಕಾಗಿತ್ತು, ನ್ಯಾಪ್ಸಿದಕ್ಕೆ thanks. ಹೋಗು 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 ಹೋಗ ಹೋಗ ಹೋಗು.
Hello,
hi,
ನಿಮ್ಮ ಹೆಸರು?
Santra, Santra Vaishali.
I'm Ravi.
Hello.
Okay miss Santra, ನೀವು ಏನ್ ಮಾಡ್ತಿದ್ದೀರಾ, ಎಲ್ಲಿಗೆ ಹೋಗ್ತಿದ್ದೀರಾ?
ಅದು ಅನ ಅದು ಬಂದು ಹಾ, ನಿಮ್ಮ ಫ್ರೆಂಡ್ಸ್ ಏನಾದ್ರು ತಿಳ್ಕೊತಾರೆ.
ಅವ್ರು ನನ್ನ ಬಗ್ಗೆ ಏನು ಅನ್ಕೊಳಲ್ಲ, ಅವ್ರಿಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತು. ನಾನು ಅಷ್ಟೇ, ಒಂದ್ ನಿಮಿಷದಲ್ಲಿ ಯಾರ ಬಗ್ಗೆನೂ ಏನೂ ಅನ್ಕೊಳಲ್ಲ. ಹಾಗೇನಾದ್ರೂ ಅನ್ಕೊಂಡ್ರೆ ಅವ್ರನ್ನ ಸುಮ್ಮನೆ ಬಿಡಲ್ಲ.
ನಾನು ಆ ಥರದವಳಲ್ಲ.
ನನ್ಗೋಸ್ಕರ ಒಂದ್ಸಲನಾದ್ರೂ ಆ ಥರ ಆಗ್ಬೋದಲ್ವಾ?
ನನಗೆ ಫಿನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇದೆ.
ನೋ ಪ್ರಾಬ್ಲಮ್, ಇದನ್ನ ಅಡ್ವಾನ್ಸ್ ಆಗಿ ಇಟ್ಕೋ.
Thank you.
ಎಲ್ಲೋದ್ಲು ಅವಳು? ಇಲ್ಲೇ ಬಂದಲ್ಲೋ.
ಸರ್, ರೂಮ್ ಇದೆಯಾ?
ಎಷ್ಟು ಜನ?
ಐದ್ ಜನ,
ಜೆಂಟ್ಸ್?
ಹೌದು
ಎಷ್ಟು ದಿವಸ?
ಒಂದು ನಾಲ್ಕೈದು ದಿನ.
ಹ್ಮ್,
ಸರ್. ಈ ರೆಸಾರ್ಟಿಗೆ ತಾನೇ ಸೆಂಟ್ ಮಾರ್ಟಿನ್ ಕಾಲೇಜ್ನವರು ಎಕ್ಸ್ಕರ್ಷನ್ಗೆ ಬರೋದು.
ಲೋ, ಇವ್ನ್ ಯಾವ ಎಕ್ಸಾಮ್ ವಿಷಯ ಮಾತಾಡ್ತಾ ಇದ್ದಾನೋ?
ಲೋ, ಎಕ್ಸಾಮ್ ಅಲ್ಲ, ಎಕ್ಸ್ಕರ್ಷನ್.
ಅಯ್ಯೋ, ಇವನ ಹೆಸರು ರಾಜ ಅಂತ ತಾನೆ? ಎಸ್ ಕೃಷ್ಣ ಅಂತ ಯಾವಾಗ್ಲೂ ಚೇಂಜ್ ಮಾಡ್ಕೊಂಡ?
I I ನಿಮ್ಮ ಐನ್ ಕೆಪ್ಪನ ಮಗನೇ, ನಿನ್ ಕಿವಿಲಿ ನ್ಯೂಕ್ಲಿಯರ್ ಬಾಂಬ್ it blast ಮಾಡಿದ್ರು ಏನೋ ಸಣ್ಣ ಗಾಳಿ ಹೋದಂಗಾಯ್ತು ಅಂತ್ಯ. ಇನ್ ಏನಾನ ಮಾತಾಡಿದ್ರೆ ಹಾಕೊಂಡ್ ಕೊಟ್ಬಿಡ್ತೀನಿ.
ನಾವು ಅದೇ ಕಾಲೇಜ್ ಸ್ಟೂಡೆಂಟ್ಸು. ಲಾಸ್ಟ್ ಮೂಮೆಂಟ್ವರೆಗೂ ಬರಬಾರ್ದು ಅನ್ಕೊಂಡಿದ್ವಿ, ಆದ್ರೂ ಬಂದ್ವಿ. ಸರ್, ಅವರು ಇಲ್ಲೇ ತಾನೇ ರೂಮ್ ಬುಕ್ ಮಾಡಿರೋದು?
ಹೌದು, ಐದು ದಿವ್ಸಕ್ಕೆ ಬುಕ್ ಮಾಡಿದ್ದಾರೆ.
ಅಡ್ವಾನ್ಸ್ ಎಷ್ಟು
ಸಾವಿರ ರೂಪಾಯಿ.
ತಗೊಳ್ಳಿ.
ಬಾಯ್.
ನಿನ್ ಹೆಸರೇನು?
ಅಪ್ಪು.
ಹ್ಮ್, ಹೊರಡು.
Thank you sir.
ಏ, ಒಂದ್ ನಿಮಿಷ ಕಣ್ರ, ನಾನು ಹೇಳೋದನ್ನ ಗಮನ ಇಟ್ ಕೇಳ್ರ.
ಏನೋ
ಏಯಪ್ಪ, ಗಮನ ಇಟ್ಟು ಕೇಳ್ತೀವಿ, ಹೇಳಪ್ಪ.
ಸಾಂತ್ರ ಅನ್ನೋ ಹುಡುಗಿನ ನಾವು ನೋಡಿಲ್ಲ, ಆ ಹುಡುಗಿಗೆ ನಾವು ಲಿಫ್ಟ್ ಕೊಡ್ಲಿಲ್ಲ, ಆ ಹುಡುಗಿ ಬಗ್ಗೆ ನಮ್ಗೇನು ಗೊತ್ತಿಲ್ಲ.
ಆಗ ಹೇಳಿದ್ರೆ ಹೆಂಗೆ? ಆ ಹುಡುಗಿ ಜೊತೆ ಇಷ್ಟೊತ್ತು ನಾವು ಪ್ರಯಾಣ ಮಾಡ್ಲಿಲ್ವಾ?
ಅವಳನ್ನೆಲ್ಲಾದ್ರೂ ನೋಡಿದ್ರೆ ನಾನ್ ಮಾತ್ರ ಬಿಡಲ್ಲ.
ಅವಳನ್ನ ನೋಡಿದ್ರು ತಾನೆ. ನಾನ್ ಹೇಳಿದ್ರೆ ನೀವ್ ಯಾರು ನಂಬ್ತಾ ಇಲ್ಲ ಕಣಯ್ಯ. ಅವಳು ಹೆಣ್ಣು ಅಂತ ನನಗೆ ಯಾಕೋ ಡೌಟ್.
ಹೋಗಲೇ, ನೀನ್ ಯಾವಾಗ್ಲೂ ಬರೀ ಡೌಟು.
ಆದ್ರೆ ನಾನ್ ಮಾತ್ರ ಆ ಹುಡುಗಿನ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ನೋಡಿದ್ರು ಅವಳನ್ನ ಸಾಯಿಸಿ ಹೂತಾಕ್ಬಿಡ್ತೀನಿ.
ಹ್ಮ್ ಐ, ಕೈ ತೆಗೆಲ್ಲ ದಡಿಯ, ನಿದ್ದೆ ಮಾಡಕ್ಕೂ ಬಿಡಲ್ಲ ಇವನು. ನೀವು ಯಾರು?
ಕರ್ಣ, ಕರ್ಣದಾಸ್ ಅಂತ. ನಾನೊಬ್ಬ ಟೂರಿಸ್ಟ್ ಗೈಡು. ಮ್ಯಾನೇಜರ್ ಹೇಳಿದ್ರು ನೀವು ಬಂದಿದ್ದೀರಾ ಅಂತ. ಎಷ್ಟು ಬೇಕಾದ್ರೂ ಕೊಡಿ ಸರ್, ನಾನು ಸಹಾಯ ಮಾಡ್ತೀನಿ, ಏನು ಬೇಕಾದರೂ.
ನಿಮಗೆ ಸ್ವಲ್ಪನೂ ಮ್ಯಾನರ್ಸ್ ಇಲ್ವಾ? ಬೆಲ್ ಮಾಡಿ ಬಚ್ಚಿಟ್ಕೊಂಡಿದ್ದೀರಲ್ಲ, ನನಗೆ ಎಷ್ಟು ಭಯ ಆಯ್ತು ಗೊತ್ತಾ?
ಅದೆಲ್ಲ ಏನಿಲ್ಲ ಸರ್, ಬೆಳ್ ಬೆಳಿಗ್ಗೆ ನನ್ನ ಮುಖ ನೋಡಿದ್ರೆ ಆ ದಿವಸ ಎಲ್ಲ ಹಾಳು ಅಂತ ಎಲ್ಲ ಬೈತಾರೆ. ಯಾಕಂದರೆ ನನ್ನ ಮೈ ಬಣ್ಣ ಕಪ್ಪು, ಅದು ಅಲ್ಲದೆ ನನ್ನ ಮುಖ ಬೇರೆ ಒಂಥರ ನೋಡಿ. ಅದಕ್ಕೆ ನೀವು ಯಾಕೆ ನನ್ನ ಮುಖ ನೋಡಬೇಕು ಅಂತ ಬಚ್ಚಿಟ್ಕೊಂಡೆ. ದಯವಿಟ್ಟು ಕ್ಷಮಿಸಿ ಸರ್.
ಸರಿ ಸರಿ, ನಮ್ಗೆ ಗೈಡ್ ಬೇಕಾಗಿಲ್ಲ, ಬೇಕು ಅನ್ಸಿದ್ರೆ ಹೇಳ್ ಕಳಿಸ್ತೀವಿ, ನೀವು ಹೊರಡಿ.
ಸರಿ ಸರ್, ನಾನು ಈ ಸರೌಂಡಿಂಗ್ಸಲ್ಲಿ ಇರ್ತೀನಿ. ಅವಶ್ಯಕತೆ ಬಿದ್ದರೆ ನನ್ನನ್ನು ಕರೀರಿ. ಹಾಂ, ಏನಕ್ಕೆ ಬೇಕಾದರೂ. Okay sir, bye.
ಬೇಗ ಬನ್ರೋ, ಅವ್ರು ಬರ್ತಾ ಇದ್ದಾರೆ, ಬನ್ನಿ ಬೇಗ.
Yellow yellow.
All girls, come out.
Fantastic.
Superb Ra. Beautiful.
Hey moms, ಏನಾದ್ರೂ ಐಡಿಯಾ ಬರ್ತಿದ್ಯಾ?
ಬರ್ತಾ ಇದೆ ಕಣೆ ಮಚ್ಚಿ, ಬಟ್ ಕೈಗೆ ಸಿಗ್ತಿಲ್ಲ.
ಆ ಸ್ವಲ್ಪ ಥಿಂಕ್ ಮಾಡಮ್ಮ.
ಅದೆಲ್ಲ ಇರ್ಲಿ, ಫಸ್ಟ್ ಆ ಮೂರ್ಖ ಮುನಿಗ್ ದೋಖ ಕೊಟ್ಟು ನಾವು ಹೇಗಾದ್ರೂ ಇಲ್ಲಿಂದ ಕಳ್ಸ್ಕೊಳ್ಳೇಬೇಕಣೆ.
ಹಲೋ ಆಲ್ ಮಾಮಿಯಾಸ್, ನನ್ಗೊಂದ್ ಸೂಪರ್ ಐಡಿಯಾ ಬಂತು.
ಮೊದ್ಲು ಐಡಿಯಾ ಏನು ಅಂತ ಹೇಳು. ಅದ್ ಸೂಪರಾ ಇಲ್ಲ ಪಾಪರ ಅಂತ ನಾವ್ ಹೇಳ್ತೀವಿ.
ಪಾಪರ ಇಂಪಾಸಿಬಲ್. ನಾನ್ ಐಡಿಯಾ ಹೇಳಿದ್ರೆ ಸೂಪರ್ ಡೂಪರೇ.
ಹ್ಮ್, ಎಷ್ಟೇ ಆಗ್ಲಿ ದಗಲ್ಬಾಜಿ ದಡಿಯನ್ ಲವರ್ ಅಲ್ವಾ ನೀನು?
ಡೂಪರ್ ಐಡಿಯಾ ಅಂತ ಇನ್ನೇನೆ ಬರುತ್ತೆ.
ಲೇ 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 ಪುಟ್ಟಿ,
ಸಿಡ್ಕ್ಯಾಕೆ ಸಿಡ್ಕ್ಯಾಕೆ ನನ್ನ ಪುಟ್ಟಿ, ಕೊಟ್ಟಾಯ್ತು ಆ ದಡಿಯ ನಿನ್ನ ಮೆಚ್ಚಿ. ನಿನಗಾಗಿ ಅವನು, ಅವನಾಗಿ ನೀನು, ನಿನಗಾಗಿ ಆ ದಡಿಯ.
ಲೇ, ನಾವೆಲ್ಲ ಯಾವಾಗ್ಲೂ ಹೀಗೆ ಸಂತೋಷವಾಗಿರ್ಬೇಕು ಅಂದ್ರೆ ಆ ಮೂರ್ಖ ಮುನಿನ ಮೂಲೆ ಸೇರ್ಸ್ಬೇಕಂಡ್ರೆ ಅದಕ್ಕೊಂದ್ ಸರಿಯಾದ ಮಾಸ್ಟರ್ ಪ್ಲಾನ್ ಮಾಡ್ಬೇಕು. ಅದಕ್ ನಮಗೆ ಪುಟ್ಟಿನೇ ಸರಿ. ಪುಟ್ಟಿ, ನೀನ್ ಐಡಿಯಾ ಹೇಳು ಚಿನ್ನ.
ನಿನ್ನೆ ಆ ದಗಲ್ಬಾಜಿ ದಡಿಯ ನನ್ ಲವರ್ ಬೇದಿ ಮಾತ್ರೆ ಕೊಟ್ಟ.
ನಿನಗ ನಿನಗ
ಸೇಫ್ಟಿಗಮ್ಮ.
ಅದಕ್ಕೆ
ಅದನ್ನ ಯಾವ್ದ್ರಲ್ಲಾದ್ರೂ ಮಿಕ್ಸ್ ಮಾಡಿ ಆ ಮಾಸ್ಟರ್ ಕೊಟ್ವಿ ಅನ್ಕೋ, ಬಾತ್ರೂಮ್ಗೆ ಹೋಗಿ ಬಂದು ಹೋಗಿ ಬಂದು ವೆಕ್ಸ್ ಆಗಿ ಯಾವ್ದಾದ್ರ ಮೇಲೆ ಫಿಕ್ಸ್ ಆಗ್ಬಿಡ್ತಾನೆ. ಆಮೇಲೆ ನಾವೆಲ್ಲ
ಲೇ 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 ಲೇ, ಆ ಮೂರ್ಖ ಮುನಿ ಫಿಕ್ಸ್ ಆದ್ರೆ ಪರವಾಗಿಲ್ಲ, ಫಿಟ್ ಆದ ಅಂತ ಇಟ್ಕೋ ನಮ್ಮೆಲ್ರ ಕಥೆನೂ ಔಟ್ ಅಷ್ಟೇ.
ಏ, ಎರಡು ಮೂರು ಟ್ಯಾಬ್ಲೆಟ್ಸ್ ಹಾಕಿದ್ರೆ ಏನೂ ಆಗಲ್ಲ ಕಣೆ. ಅದಿರ್ಲಿ, ಆ ಟ್ಯಾಬ್ಲೆಟ್ಸ್ ನ ಮಿಕ್ಸ್ ಮಾಡ್ಕೊಂಡು ಆ ಮಾಸ್ಟರ್ ಕೊಡೋರು ಯಾರು? ಇನ್ಯಾರು? ಈ ಆಶಾ. ಅವ್ರಿಗೂ ಇವಳಿಗೂ ಒಂಥರ ಲಿಂಕು.
ಲಿಂಕು ಗಿಂಕು ಏನು ಇಲ್ಲಮ್ಮ, ಅವನ್ಗೆ ನನ್ ಕಂಡ್ರೆ ಒಂಥರ ಲೈನು, ಅದೇ ಕಣೆ ಜೊಳ್ಳು. ಈ ಕ್ಯಾಂಪ್ ಒಂದು ಕ್ಲೋಸ್ ಆಗ್ಲಿ, ಅವನ್ ಲೈನಿಗೆ ಒಂದ್ ಅಂಡರ್ಲೈನ್ ಹಾಕಿ ಅವನ್ ಕನ್ಸಿಗೆ ಫುಲ್ ಸ್ಟಾಪ್ ಇಟ್ಬಿಡ್ತೀನಿ. Don't worry ಮಾಮ್ಯಾರ್ಸ್, I will deal. Okay?